ಬಂಧುಗಳೇ, ಜೈ ಭೀಮ್, ನಮೋ ಬುದ್ಧಾಯ. ನಾನು ನಿಮ್ಮ ಹರ ಮಹೇಶ್. ಅಂಬೇಡ್ಕರಿಸಂ ಅಂದರೆ ಏನು, ಅಂಬೇಡ್ಕರ್ ವಾದಿಗಳು ಅಂದರೆ ಯಾರು ಅನ್ನೋದ್ರ ಬಗ್ಗೆ ಒಂದೆರಡು ನಿಮಿಷ ಮಾತಾಡಿ ಅಂತ ಸಹೋದರರು ಹೇಳಿದ್ರು. ಬಂಧುಗಳೇ, ಅಂಬೇಡ್ಕರಿಸಂ ಅಂದರೆ ಏನು ಅಂದರೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ನಮ್ಮ ನಮ್ಮ ಮೂಗಿನ ನೇರಕ್ಕೆ ಅಥವಾ ನಾವು ನಾವು ಅಂದುಕೊಂಡಿರೋದನ್ನು ಮಾತ್ರ ಅಂಬೇಡ್ಕರಿಸಂ ಅಂತ ಮಾತನಾಡುವಂಥದ್ದನ್ನು ನಾವು ಗಮನಿಸಿದ್ದೀವಿ. ಉದಾಹರಣೆಗೆ ಕೆಲವರು ಹೇಳ್ತಾರೆ, ಅಂಬೇಡ್ಕರಿಸಂ ಅಂದರೆ ಶಿಕ್ಷಣ, ಚೆನ್ನಾಗಿ ಓದಬೇಕು, ಓದು ಓದು ಓದು, ತುಂಬ ಚೆನ್ನಾಗಿ ಓದಬೇಕು, ಪದವಿಗಳನ್ನು ಗಳಿಸಬೇಕು, ತುಂಬ ಚೆನ್ನಾಗಿ ಓದುವಂಥದ್ದೇ ಅಂಬೇಡ್ಕರಿಸಂ ಅಂತ ಹೇಳ್ತಾರೆ. ಇನ್ನೂ ಅನೇಕರು ಹೇಳ್ತಾರೆ, ಇಲ್ಲ, ಅಂಬೇಡ್ಕರಿಸಂ ಅಂದರೆ ಸಂಘಟನೆಗಳನ್ನು ಕಟ್ಟಬೇಕು, ಹೋರಾಟವನ್ನು ಮಾಡಬೇಕು, ಪ್ರತಿಯೊಂದು ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತಕ್ಕಂಥದ್ದೇ ಅಂಬೇಡ್ಕರಿಸಂ. ಸಂಘಟನೆ ಕಟ್ಟಬೇಕು, ಶಿಕ್ಷಣ, ಸಂಘಟನೆ, ಹೋರಾಟ ಅಂತ ಅಂಬೇಡ್ಕರ್ ಹೇಳಿರುವಾಗ ಸಂಘಟನೆಗಳನ್ನು ಕಟ್ಟಬೇಕು, ಹೋರಾಟ ಮಾಡಬೇಕು, ಪ್ರತಿಭಟನೆ ಹೇಳಬೇಕು, ಮಾಡಬೇಕು, ಬೀದಿ ಹೋರಾಟ ಮಾಡಬೇಕು, ಅದು ಅಂಬೇಡ್ಕರಿಸಂ ಅಂತ ಹೇಳ್ತಾರೆ. ಇನ್ನು ಕೆಲವರು ಹೇಳ್ತಾರೆ, ಇಲ್ಲ, ಅಂಬೇಡ್ಕರಿಸಂ ಅಂದರೆ ಆರ್ಥಿಕವಾಗಿ ಸಬಲೀಕರಣ ಆಗಬೇಕು, ನಾವು ದುಡಿಬೇಕು, ಉದ್ಯೋಗ ಮಾಡಬೇಕು, ಬಿಸ್ನೆಸ್ ಮಾಡಬೇಕು, ಯಾರ ಮೇಲೂ ಹೊರೆಯಾಗದೆ ನಾವು ಅತಿ ಹೆಚ್ಚು ಸಂಪಾದನೆ ಮಾಡಬೇಕು, ನಾವು ಆರ್ಥಿಕವಾಗಿ ಸಬಲೀಕರಣ ಆಗಿ ಶ್ರೀಮಂತರಾದರೆ ಜಾತಿ ವ್ಯವಸ್ಥೆ ಅಥವಾ ಅನ್ಯಾಯಗಳು ಇದೆಲ್ಲ ನಿಂತೋಗುತ್ತೆ ಅಂತ ಕೆಲವರು ಹೇಳ್ತಾರೆ. ಇನ್ನು ಕೆಲವರು ಅಂಬೇಡ್ಕರಿಸಂ ಅಂದರೆ ಧಮ್ಮ, ಬುದ್ಧ ಧಮ್ಮವನ್ನು ಅನುಸರಣೆ ಮಾಡಬೇಕು. ಬಾಬಾ ಸಾಹೇಬರು ಹೇಳಿರೋದು ಬೌದ್ಧ ಧಮ್ಮದ ಕಡೆಗೆ ಹೋಗ್ರಿ ಅಂತ. ಬುದ್ಧ ಧಮ್ಮವನ್ನು ಅನುಸರಣೆ ಮಾಡ್ತಕ್ಕಂಥದ್ದೇ ಅಂಬೇಡ್ಕರಿಸಂ, ಅದನ್ನು ಬಿಟ್ಟು ಬೇರೆದಲ್ಲ ಅಂಬೇಡ್ಕರಿಸಂ ಅಂದರೆ, ಇವ್ರಿಗೆ ಅರ್ಥ ಆಗ್ತಾ ಇಲ್ಲ ಅಂತ ಕೆಲವರು ಹೇಳ್ತಾರೆ. ಇನ್ನು ಕೆಲವರು ಏನು ಹೇಳ್ತಾರೆ ನೋಡ್ರಿ, ಅಂಬೇಡ್ಕರಿಸಂ ಅಂದರೆ ಯಾರಿಗೂ ತೊಂದರೆ ಕೊಡದೆ ಬದುಕೋದು, ನಮ್ಮ ಪಾಡಿಗೆ ನಾವಿರಬೇಕು, ಪ್ರಾಮಾಣಿಕವಾಗಿ ನಮ್ಗೇನು ಸಾಧ್ಯ ಆಗುತ್ತೋ ಅಷ್ಟು ಒಳ್ಳೆ ಕೆಲಸ ಮಾಡಿಕೊಂಡು ಬದುಕೋದೇ ಅಂಬೇಡ್ಕರಿಸಂ. ನಮ್ಮ ಪಾಡಿಗೆ ನಾವು ಇದ್ದು ಬಿಡಬೇಕು, ಯಾರಿಗೂ ತೊಂದರೆ ಕೊಡದೆ, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅನುಸರಣೆ ಮಾಡೋದು ಅಂದರೆ ಅದು ಅದು ನಿಜವಾದ ಅಂಬೇಡ್ಕರಿಸಂ. ಇನ್ನು ಕೆಲವರು ಹೇಳ್ತಾರೆ, ಅಂಬೇಡ್ಕರಿಸಂ ಅಂತ ಹೇಳಿದ್ರೆ ಸ್ವತಂತ್ರ ರಾಜಕೀಯವನ್ನು, ಅಧಿಕಾರವನ್ನು ಹಿಡ್ಕೊಳ್ಳೋದು. ಅಧಿಕಾರ ಹಿಡ್ಕೊಂಡ್ರೆ ಎಲ್ಲವನ್ನೂ ಕೂಡ ಸಾಧಿಸ್ಬೋದು. ಬಡತನ, ನಿರುದ್ಯೋಗ, ಜಾತೀಯತೆ, ಅಸ್ಪೃಶ್ಯತೆ ಎಲ್ಲವನ್ನೂ ಹೋಗಲಾಡಿಸ್ಬೇಕು ಅಂದರೆ ಅಧಿಕಾರ ಹಿಡ್ಕೋಬೇಕು. ಅದು ಸ್ವತಂತ್ರವಾಗಿ ಸ್ವಂತ ಪಕ್ಷದಲ್ಲಿ ಅಧಿಕಾರವನ್ನು ಹಿಡ್ಕೊಂಡ್ರೆ ಮಾತ್ರ ನಾವು ಅಂಬೇಡ್ಕರ್ವಾದಿಗಳು, ಅದು ನಿಜವಾದಂಥ ಅಂಬೇಡ್ಕರಿಸಂ ಅಂತ ಹೇಳ್ತಾರೆ. ಕೆಲವರು ಇಲ್ಲ, ನಾವು ಅಂಬೇಡ್ಕರ್ ವಾದವನ್ನು ಸರಿಯಾಗಿ ಇನ್ನೂ ಅರ್ಥನೇ ಮಾಡಿಕೊಂಡಿಲ್ಲ, ಅಂಬೇಡ್ಕರ್ ವಾದ ಇನ್ನೂ ನಮಗೆ ಗೊತ್ತೇ ಇಲ್ಲ, ಅಂಬೇಡ್ಕರ್ ನಮಗಿನ್ನ ಅರ್ಥನೇ ಆಗಿಲ್ಲ, ಅಂಬೇಡ್ಕರ್ನ ಅರ್ಥ ಮಾಡ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ, ಅವರು ತುಂಬ ದೊಡ್ಡವರು, ಹಾಗಾಗಿ ಅಂಬೇಡ್ಕರ್ ವಾದ ನಮಗಿನ್ನ ಸರಿಯಾಗಿ ಅರ್ಥ ಆಗಿಲ್ಲ, ಸುಮ್ಮನೆ ನಾವು ಏನೇನೋ ಮಾತಾಡಬಾರ್ದು ಅಂತ ಹೇಳಿ ತಮಗೆ ತಾವೇ ಕೀಳರಿಮೆಯನ್ನು ಬೆಳೆಸ್ಕೊಂಡಿರ್ತಾರೆ.
ಬಂಧುಗಳೇ, ಹಾಗಾದರೆ ನಿಜವಾಗ್ಲೂ ಅಂಬೇಡ್ಕರಿಸಂ ಅಂದರೆ ಏನು? ಅಂಬೇಡ್ಕರಿಸಂ ಅಂದರೆ ಈ ಎಲ್ಲವೂ, ಇಷ್ಟೊತ್ತು ನಾವು ಈಗ ನಾನು ಮಾತಾಡೋದನ್ನ ಅದೆಲ್ಲವೂ ಕೂಡ ಏನು ಜನ ಹೇಳ್ತಾರೋ ನಿಜ. ಆದರೆ ತಾನು ಮಾತ್ರ ಮಾಡ್ತಾ ಇರೋದು ಅಂಬೇಡ್ಕರಿಸಂ ಅಥವಾ ತಾನು ಹೇಳ್ತಾ ಇರೋದು ಮಾತ್ರ ಅಂಬೇಡ್ಕರಿಸಂ, ಇನ್ನು ಬೇರೆ ಅಲ್ಲ ಅಂತ ಹೇಳೋದು ಹೇಗಿದೆ ಅಂದರೆ, ಹಳೆ ಕತೆ ಗೊತ್ತಲ್ಲ, ಕುರುಡರು ದೈತ್ಯಾಕಾರದ ಆನೆಯ ಒಂದೊಂದು ಭಾಗವನ್ನು ಮಾತ್ರ ಹಿಡ್ಕೊಂಡು ನೋಡಿ, ಓ ಆನೆ ಅಂದರೆ ಸೊಂಡಿಲು, ಸೊಂಡಿಲೇ ಆನೆ, ಕಾಲೇ ಆನೆ, ಕಿವಿನೇ ಆನೆ ಅನ್ನೋ ರೀತಿಯಲ್ಲಿ ಒಂದೊಂದು ವಿಚಾರವನ್ನು ಮಾತ್ರ ಅರ್ಥ ಮಾಡಿಕೊಂಡು ಅನುಸರಣೆ ಮಾಡ್ತಾ ಇರ್ತಕ್ಕಂಥವ್ರು, ಅದು ಮಾತ್ರ ಪರಿಪೂರ್ಣವಾದಂಥ ಅಂಬೇಡ್ಕರಿಸಂ ಅಂತ ಹೇಳ್ತೀವಲ್ಲ, ಅದು ತಪ್ಪು. ಆನೆ ಅಂದರೆ ಪರಿಪೂರ್ಣ ಹೌದು, ತುಂಬ ಚೆನ್ನಾಗಿ ಓದಬೇಕು, ಹೋರಾಟವನ್ನು ಸಾಂ ಸಂವಿಧಾನಿಕವಾದಂಥ ಹೋರಾಟಗಳನ್ನು ಮಾಡಬೇಕು, ಅನ್ಯಾಯವನ್ನು ಖಂಡಿಸಬೇಕು, ಬುದ್ಧ ಧರ್ಮವನ್ನು ಅನುಸರಣೆ ಮಾಡಬೇಕು, ಸ್ವತಂತ್ರ ರಾಜಕೀಯ ಅಧಿಕಾರವನ್ನು ಹಿಡಿಬೇಕು, ಎಸ್ ಆರ್ಥಿಕವಾಗಿ ಸಬಲೀಕರಣವನ್ನು ಹೊಂದಬೇಕು, ತುಂಬ ಚೆನ್ನಾಗಿ ಒಳ್ಳೆಯವರಾಗಿ ಬದುಕಬೇಕು, ಧಮ್ಮ, ಇದೆಲ್ಲವೂ ಸೇರಿನೇ ಅಂಬೇಡ್ಕರಿಸಂ. ಆದರೆ ಸಣ್ಣ ಬದಲಾವಣೆ ಏನಂದರೆ, ಕೇವಲ ಪದವಿಗಳನ್ನು ಪಡ್ಕೊಳ್ಳೋಕೆ ಓದೋದಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳನ್ನು ಓದಬೇಕು, ಬುದ್ಧರ ಬಗ್ಗೆ ಓದಬೇಕು, ಬಹುಜನ ಚಿಂತಕರ ಬಗ್ಗೆ ಓದಬೇಕು, ನಾವು ಯಾರು, ನಮ್ಮ ಇತಿಹಾಸ ಏನು, ಇದ್ರ ಬಗ್ಗೆ ಅಧ್ಯಯನ ಮಾಡ್ತಕ್ಕಂಥದ್ದು. ಓದು ಪದವಿಯ ಜೊತೆಗೆ ನಿಜವಾದ ಅಧ್ಯಯನ ಇರಬೇಕು. ಜೊತೆಗೆ ಸಂಘವನ್ನ, ಜಾತಿ ಸಂಘಗಳನ್ನು ಕಟ್ಟಿಕೊಂಡು, ತನ್ನ ಸ್ವಾರ್ಥಕ್ಕೆ ಸಂಘವನ್ನು ಕಟ್ಟಿಕೊಂಡು ತಾನು ಲೀಡರ್ ಆಗಲಿಕ್ಕೆ, ತಾನು ಏನೋ ಗಳಿಸ್ಕೊಳ್ಳಿಕ್ಕೆ ಸ್ವಾರ್ಥಕ್ಕೋಸ್ಕರ ಸಂಘಟನೆಯನ್ನ ಕಟ್ಟಿಕೊಂಡು, ಈ ಯಾರಿಗೂ ಲಾಭಕ್ಕೋಸ್ಕರ ಇನ್ಯಾವುದೋ ಅನುಕೂಲಕ್ಕೋಸ್ಕರ ಹೋರಾಟ ಮಾಡೋದು, ಪ್ರತಿಯೊಂದಕ್ಕೂ ಬೀದಿಯಲ್ಲಿ ನಿಂತು ಹೋರಾಟ ಮಾಡೋದು ಅಲ್ಲ. ಹೋರಾಟ ಮಾಡಬೇಕು ಸಮುದಾಯಕ್ಕಾಗಿ, ಯಾವುದೇ ಸ್ವಾರ್ಥ ಇಲ್ಲದೆ ಹೋರಾಟವನ್ನು ಮಾಡಬೇಕು, ಅದು ಕೂಡ ಮಾಡಬೇಕು. ಜೊತೆಗೆ ಧಮ್ಮವನ್ನು ಅನುಸರಣೆ ಮಾಡ್ತಕ್ಕಂಥವ್ರು, ಧಮ್ಮದ ಮಾರ್ಗದಲ್ಲಿ ನಡೀತಕ್ಕಂಥವ್ರು ಇನ್ನಿತರ ಅಂಬೇಡ್ಕರ್ ವಾದ ಏನಿದೆ ಅದನ್ನು ಕೂಡ ಮಾಡಬೇಕು. ಅವರು ಸ್ವತಂತ್ರ ರಾಜಕಾರಣದಲ್ಲಿ ಭಾಗವಹಿಸಬೇಕು. ಮತ್ತೆ ಆರ್ಥಿಕ ಸಬಲೀಕರಣ, ನಾನು ದುಡಿದು ನಾನು ಚೆನ್ನಾಗಿರೋದು, ಸೆಟ್ಲ್ ಆಗೋದು ಅಂತಲ್ಲ, ನಮ್ಮ ದುಡಿಮೆಯಲ್ಲಿ ಕನಿಷ್ಠ ಹತ್ತು ಭಾಗವನ್ನು ಪೇ ಬ್ಯಾಕ್ ಟು ಸೊಸೈಟಿ, ಸಮಾಜಕ್ಕೆ ಕೊಡಬೇಕು. ನಾನೊಬ್ಬ ಆರ್ಥಿಕವಾಗಿ ನಮ್ಮ ನಾವೇ ಸಬಲೀಕರಣ ಆದರೆ ಅದು ಅಂಬೇಡ್ಕರಿಸಂ ಅಂತಲ್ಲ. ಅಫ್ಕೋರ್ಸ್ ಆರ್ಥಿಕ ಸಬಲೀಕರಣ ಆಗಬೇಕು, ಆದರೆ ಅದರ ಜೊತೆಗೆ ನಾವು ಆರ್ಥಿಕವಾಗಿ ಗಟ್ಟಿಯಾದಷ್ಟು ನಾವೆಷ್ಟು ದುಡಿತೀವಿ ಅದರಲ್ಲಿ ಹತ್ತು ಭಾಗವನ್ನು ಸಮಾಜಕ್ಕೆ ಮರಳಿ ಕೊಡಬೇಕು. ನಾವು ಸ್ವತಂತ್ರ ರಾಜಕೀಯ ಅಧಿಕಾರವನ್ನು ಹಿಡ್ಕೋಬೇಕು. ಅಂದರೆ ಬಂಧುಗಳೇ, ನಾವು ಜಾತಿ ಉಪಜಾತಿಗಳಿಗೆ ಸೀಮಿತ ಆಗದೆ ಜಾಗೃತರಾಗಿ, ಸಂಘಟಿತರಾಗಿ, ಸಾಂವಿಧಾನಿಕವಾದಂತಹ ಕಾನೂನಾತ್ಮಕವಾದಂತಹ ಹೋರಾಟಗಳನ್ನು ಮಾಡ್ತಾ ಎಲ್ಲ ಆ್ಯಂಗಲಲ್ಲೂ ಅಂಬೇಡ್ಕರ್ ವಾದವನ್ನು ಅನುಸರಣೆ ಮಾಡಬೇಕು.
ಧಮ್ಮ ಮಾಡೋರು ಸ್ವತಂತ್ರ ರಾಜಕಾರಣದಲ್ಲಿ ಭಾಗವಹಿಸಬೇಕು. ಸ್ವತಂತ್ರ ರಾಜಕಾರಣ ಮಾಡ್ತಾ ಇರ್ತಕ್ಕಂಥವ್ರು ಧಮ್ಮವನ್ನು ಅನುಸರಣೆ ಮಾಡಬೇಕು. ಇವರು ಅಧ್ಯಯನಶೀಲರಾಗಬೇಕು. ಇವರು ಸಂಘಟನಾತ್ಮಕವಾದಂಥ ಹೋರಾಟವನ್ನು ಮಾಡಬೇಕು. ಇವರು ಆರ್ಥಿಕವಾಗಿ ಸಬಲೀಕರಣ ಹೊಂದಿ ಸಮಾಜಕ್ಕೆ, ಸಮಾಜದ ಕೆಲಸಕ್ಕೆ, ಚಳುವಳಿಗೆ ಪೇಬ್ಯಾಕ್ ಟು ಸೊಸೈಟಿಯನ್ನು ಮಾಡಬೇಕು. ಇದೆಲ್ಲವನ್ನು ಮಾಡಿದ್ರೆ ಮಾತ್ರ ಅದು ಅಂಬೇಡ್ಕರ್ ವಾದ, ಅದು ಅಂಬೇಡ್ಕರಿಸಂ. ಯಾವುದೋ ಒಂದನ್ನು ಮಾಡಿ ಇದೇ ಅಂಬೇಡ್ಕರಿಸಂ ಅಂತ ಹೇಳ್ತಕ್ಕಂಥದ್ದು ಅಪರಾಧ ಮತ್ತು ಅದು ಸಂಕುಚಿತವಾದಂಥ ಮನೋಭಾವ. ಯಾವುದೋ ಒಂದನ್ನು ಮಾಡಿದ್ರೆ ನಾವು ಐದು ಪೈಸಾ ಅಂಬೇಡ್ಕರ್ ಆಗ್ತೀವಿ, ಹತ್ತು ಪೈಸಾ ಭಾಗ ಅಂಬೇಡ್ಕರ್ ಆಗ್ತೀವಿ, ನಾಲ್ಕಾಣೆ ಭಾಗ ಅಂಬೇಡ್ಕರ್ ಆಗ್ತೀವಿ, ಎಂಟಾಣೆ ಭಾಗ ಅಂಬೇಡ್ಕರ್ ಆಗ್ತೀವಿ. ನಾವು ನಾವು ಸಂಪೂರ್ಣ ಪರಿಪೂರ್ಣವಾದಂತಹ ಅಂಬೇಡ್ಕರೈಟ್ ಆಗಬೇಕು ಅಂದರೆ, ಪರಿಪೂರ್ಣವಾದಂಥ ಅಂಬೇಡ್ಕರಿಸಂ ಅಂದರೆ ಇದೆಲ್ಲವನ್ನು ಅನುಸರಣೆ ಮಾಡ್ತಕ್ಕಂಥದ್ದು. ಯಾವುದೋ ಒಂದನ್ನು ಮಾಡಿ ನಾನು ಅಂಬೇಡ್ಕರೈಟ್ ಅಂತ ಹೇಳ್ಕೊಳ್ತಕ್ಕಂಥದ್ದು ಅಥವಾ ಇದೇ ಅಂಬೇಡ್ಕರಿಸಂ ಅಂತ ಹೇಳ್ತಕ್ಕಂಥದ್ದು ಸರಿಯಲ್ಲ. ಬಟ್ ಬಂಧುಗಳೇ, ನಾವೆಲ್ಲರೂ ಅಂಬೇಡ್ಕರೈಟ್ ಆಗಲಿಕ್ಕೆ ಅವಕಾಶ ಇದೆ. ಅಂಬೇಡ್ಕರಿಸಮ್ನ ಪರಿಪೂರ್ಣವಾಗಿ ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ, ಅನುಸರಣೆ ಮಾಡ್ಕೊಳ್ಳಿ ಮಾಡೋಕ್ಕೆ ಖಂಡಿತವಾದಂಥ ಅವಕಾಶ ಇದೆ. ನಾವೆಲ್ಲರೂ ಪರಿಪೂರ್ಣವಾದಂಥ ಅಂಬೇಡ್ಕರ್ ವಾದವನ್ನು ಅರ್ಥ ಮಾಡ್ಕೊಳ್ಳೋಣ, ಪರಿಪೂರ್ಣವಾದಂಥ ಅಂಬೇಡ್ಕರ್ ವಾದಿಗಳಾಗೋಣ. ಅದು ಖಂಡಿತ ಸಾಧ್ಯ ಇದೆ. ಮತ್ತು ಇವತ್ತಿನ ಸಂದರ್ಭದಲ್ಲಿ ನಾವು ಪರಿಪೂರ್ಣ ಅಂಬೇಡ್ಕರ್ ವಾದಿಗಳಾಗ್ತಕ್ಕಂಥದ್ದು, ಪರಿಪೂರ್ಣವಾದಂಥ ಅಂಬೇಡ್ಕರಿಸಮ್ನ ಅರ್ಥ ಮಾಡಿಕೊಂಡು ಅನುಸರಣೆ ಮಾಡ್ತಾ ಅದನ್ನು ಸ್ಪ್ರೆಡ್ ಮಾಡ್ತಕ್ಕಂಥದ್ದು ತುಂಬ ಅಗತ್ಯ ಇದೆ. ಭಾರತ ದೇಶದ ಉಳಿವಿಗೆ, ಭಾರತೀಯರ ಉಳಿವಿಗೆ, ನಮ್ಮೆಲ್ಲರ ಸಮಸ್ಯೆಗಳಿಗೆ ಪರಿಹಾರ ಭಾಗವಾಗಿ ನಾವು ಅಂಬೇಡ್ಕರಿಸಮನ್ನು ಅರ್ಥ ಮಾಡಿಕೊಂಡು ಅನುಸರಣೆ ಮಾಡೋಣ ಅಂತ ಹೇಳ್ತಾ ಜೈ ಭೀಮ್.